ಯವ್ವ ಏನ್ ಬೇದೆ? ಏ ಹೇಳ್ತಿಲ್ಲ ಅಂಜೆ, ಅದ ಹೇಳಿದ್ನಲ್ಲ ದತ್ತೂರಿ ಬೀಜ. ಹಾ ತಗೊಂಬಂದಿನಿ, ಅರದು ಅತ್ತಗ ಊಟದಾಗ ಹಾಕಿ ಕಲಿಸ್ಕೊಟ್ಬಿಡು ತಿನ್ನಕ. ಓ ಹೌದಲ್ಲ, ಹ್ಮ್ ಆಯ್ತು ತಗೋ, ಅಡಿಗೆನೂ ಮಾಡೀನಿ, ತೈಲ್ ಅರ್ಧ ಅರದು ಹಾಕಿ ಕಲಿಸ್ಕೊಡ್ತೀನಿ. ಹಂಗ ನನಗೂ ಒಂಚೂರು ಊಟ ಕೊಡ್ಲೆ, ಯಾಕಂದ್ರ ಮುಂಜಾನೆಗ ಹೋಗಿನಲ್ಲ ಜಗ್ಗಿ ಹೊಟ್ಟೆಸ್ಬಿಟ್ಟೈತಿ. ಇಟ್ಟೋ ತನಕ ಹುಡುಕ್ಯಾಡಿ ಹುಡುಕ್ಯಾಡಿ ಅಲ್ಲಿ ಇಲ್ಲಿ ಎಲ್ಲೆಲ್ಲದ ಗಿಡ ನೋಡಿ ಬೀಜ ಹರ್ಸ್ಕೊಂಬರೋಷ್ಟೊತ್ತಿಗೆ ಸಾಕು ಸಾಕಾದಂಗೆ ಗೊತ್ತು. ನನಗೂ ಹೊಟ್ಟೆ ಹೊಟ್ಟೆ ಜಲ್ದಿ ಊಟಕ್ಕೆ ನೀಡ್ಕೊಡು. ಹ್ಮ್ ಬಾ, ಆತನ ಈಗ ಹೆಂಗೋ ದನ ಕಾಯಕ್ ಹೋಗಾನ, ಅದಕ್ಕೂ ಹಚ್ತೀನಿ ನಿಂಗೂ ಹಚ್ತೀನಿ, ಬಾ ಊಟ ಮಾಡ್ಬರ್ರಿ. ಹ್ಮ್ ಇದ್ರೊಳಗ ಆ ಬೀಜ ಅರದ್ ಹಾಕಿನಿ, ಇದು ರಾಮುಗ, ಆ ತಾಟು ಅವಾಗ. ಯವ್ವಾ ಯವ್ವಾ, ಆ ರಾಮನ್ ಕರ್ಕೊಂಬ, ಊಟಕ್ಕೆ ಹಚ್ಚಿಟ್ಟಿನಿ. ಹ್ಮ್ ರಾಮುಗ ಬೀಜ ಅರ್ಧ ಹಾಕಿಯ ಮಾಡ್ತೀನಿ ತಡಿ. ಆಬ್ರಕ ಡಾಬ್ರ ಡಾಬ್ರಕ ಆಬ್ರ ಆಬ್ರಕ ಡಾಬ್ರ ಡಾಬ್ರಕ ಆಬ್ರ. ಯವ್ವ ಎಷ್ಟೊತ್ತು ಮಾಡ್ತಿ ಬಾರ್ಬೆ. ಹ್ಮ್ ತಿನ್ನಿಸ್ ನಿಮ್ಮ ಅವ್ಗ. ಏ ಬಾರ್ಲ ಬೇಡ, ನಿಮ್ಮ ಅವ್ವ ಆಗಲಿಂದ ಕರೆಯಕತ್ತ ಊಟಕ್ಕೆ, ಜಲ್ದಿ ಬಾ.
ಹ್ಞೂ ಅಜ್ಜಿ ಬಂದೆ.
ಹ್ಮ್ ಬಂದ್ರೆ ಎಷ್ಟೊತ್ತು ಮಾಡ್ತೀರಿ ಯವ್ವ? ಬೇಡದ ಯವ್ವ, ನೀನು ಈ ಕಡೆ ಈ ಕಡೆ ತಾಟಿ ಕುಂದ್ರ, ರಾಮು ನೀ ಆ ಕಡೆ ತಾಟಿ ಕುಂದ್ರ. ಹ್ಮ್ ಹೌದಾ, ಹ್ಮ್ ಆಯ್ತು. ಹ್ಮ್ ಹ್ಮ್ ದಿನ ಬಟ್ಲಾಗ ಹಾಕಿಟ್ಟಿಲ್ಲ ಸಾರ ಏನದು ಭಾರಿ ಚಲೋ ಆಗೈತಲ್ಲ ಅದು. ಅದೇನೇವ ಅದು ಬ್ಯಾಳೆದ್ವಾ ಸ್ವಲ್ಪ, ಅದ್ರಾಗ ಒಂಚೂರು ಪಾಲಕು ಹುಳ್ಚಿಕ್ಕ ನೀನು ಹೊಲ್ದಾಗ ಕಿತ್ಕೊಂಡ್ ಬಂದಿತ್ತಲ್ಲ ಅವನ್ನೆಲ್ಲ ಹಾಕಿ ಮಾಡಿದ್ದೆ. ಹ್ಮ್ ಚಲೋ ಆಗೈತಲ್ಲ, ಏ ಭಾರಿ ಆಗೈತಿ. ಹ್ಮ್ ಹ್ಮ್. ಏ ಹೋಗ, ಎದಕ್ ಮಕ ಮಕ ನೋಡ್ಕೊಂಡ್ ತಿಂತಿದ್ದಿ? ದನ ಇಟ್ಕೊಂಡು ಹೋಗ ಅವ್ನು ಅಷ್ಟು ಹೊಲಕ್ಕ. ಆಮೇಲೆ ಅಲ್ಲೇ ಹೊಲದಾಗ ಬರಂಗಿದ್ರ ಕಟ್ಟಿಗೆ ತಗೊಂಬ, ಒಂದ್ ಹೊರಿ ಹುಲ್ಲು ಅವನ್ನೆಲ್ಲ ಇಟ್ಕೊಂಬ ಒಟ್ಟು. ಏನ್ ಹಂಗ ಖಾಲಿ ಕೈ ಬೀಸ್ಕೊಂತ ಬರ್ತೀಯಲ್ಲ. ಮಧ್ಯಾಹ್ನಕ್ಕ ಬಂದ್ಬಿಡು ಇವತ್ತು, ಮಧ್ಯಾಹ್ನಕ್ಕ ಬಂದು ಇಲ್ಲ ತಿಂದು ಅಷ್ಟು ಹುಲ್ ತೊಂಬ, ಆಮೇಲೆ ಮತ್ತೆ ಹೋಗು. ಆಮೇಲೆ ಮತ್ತೆ ಇನ್ನೊಂದ್ ಸ್ವಲ್ಪ ಕಾಯ್ಕೊಂಡು ಬರ ಮುಂದೆ ಕಟ್ಟಿಗೆ ತಗೊಂಬ.
ಹ್ಞೂ ಆಯ್ತು ಅಜ್ಜಿ.
ಹಾ ಯಾಕ ಇನ್ನು ಒಳ್ಳೆ ಚಿನ್ನಿ ತಲೆ ಯಾಕ ಒಂಥರ ತಿರಿದಂಗ ಐತೈತೆ. ಏನಾತೇನ ಪಿತ್ತ ಜಾಸ್ತಿ ಆಗೈತಿ, ಸ್ವಲ್ಪ ತಿಲ್ಲೇ ಕುಂದಿರ್ತೀನಿ, ನೀವು ಹೋಗಿ ಏನಾರು ಕೆಲಸ ತಂದು ಮಾಡ್ಕೊಂಬ ಹೋಗು. ಹೌದಾ ಯವ್ವ, ಹಂಗಿದ್ರೆ ಇಲ್ಲೇ ಕುಂತಿರು, ನಾನು ಹೊರಗೆ ಕುಳ್ಳ ಐತಿ, ಕುಳ್ಳ ಹಚ್ಚಿ ಬರ್ಬೇಕು ಕೊಟ್ಟು ಕುಳ್ಳ ಹಚ್ಚಿ ಬರ್ತೀನಿ. ಒಲೆ ಮೇಲೆ ಸಾರು ಇಟ್ಟಿ ನೋಡು, ಒಂಚೂರು ನೋಡ್ಕೊಂತಿರು. ಹಾ ಏನಾಗಕತ್ತೈತಿ ನನ್ನ ತಲೆಗೆ, ಏನೇನೋ ಆಗಕತ್ತೈತಿ, ನನ್ನ ಮಾತು ನನಗ ಒಂಥರ ಅನ್ಸಾತೈತಿ. ಏನ್ ಮಾಡಾಕತ್ತಿ ನಾನು ಇಲ್ಲಿ, ಏನ್ ಮಾಡಾಕತ್ತೀನಿ ನಾನು? ರಾಮನ್ ಹುಚ್ಚನ್ ಮಾಡಕ್ ಹೊಂಟಿದ್ದೆಲ್ಲ, ಆಯ್ತು ನೀನ ಹುಚ್ಚಾಗಿನ್ನ ನಿನ್ ಅನ್ಭವಿಸು. ಚೆನ್ನವ ಚೆನ್ನವ ಪ್ರೇಮಕ್ಕ ಇಲ್ಲದಿನ್ ಬಾ, ಇಲ್ಲಿ ಕುಳ್ಳ ಹಚ್ಚಕತ್ತೀನಿ, ಈ ಕಡೆ ಬಾ. ಅಯ್ಯೋ ಚೆನ್ನವ ಇಲ್ಲದೇನ ಚಲೋ ಆತ್ ಬಿಡು. ಇವ ನಮ್ಮ ಮನೆಗೆ ಬೀಗರು ಬಂದಾರೆ, ಇವ ಒಂದ್ ಗ್ಲಾಸ್ ಹಾಲಿದ್ರೆ ಕೊಡ್ತೀನೋ ಒಟ್ಟು. ಅಯ್ಯ ಪ್ರೇಮಕ್ಕ, ಇನ್ನ ಈಗ ಒಳಲಿಂದ ಹೊರ ಬಂದ್ ನೋಡ್, ಕುಳ್ಳ ಹಚ್ಚಕ ಕೈಯೆಲ್ಲ ಸೆಗಣಿ ಆಗೈತಿ. ಐದವು ಹಾಲು ಈಗ ಆಗಲ್ಲ ಹಿಂಡ್ಕೊಂಬಂದಿಟ್ಟಿನಿ, ಅಲ್ಲ ಹೋದವು ಒಳಗೆ ಇಸ್ಕೊ ಹೋಗು. ಹೌದಾ ಸರಿ ತಗೋ, ನೀ ಮಾಡಿ ಕೆಲಸ ಮಾಡ, ಇಸ್ಕೊಂಡು ಹೋಗ್ತೀನಿ ತಗೋ. ಯಮ್ಮ ಯಮ್ಮ, ಏ ಈಕೆ ಕಮ್ಮಿ ಹಿಂಗ್ ಮಕ್ಕೊಂಡಾಳ? ಅಲ್ಲ ಅದು ಅಡಿಗೆ ಮನ್ಯಾಗ ಹಿಂಗ್ಯಾಕ್ ಮಕ್ಕೊಂಡಾಳ? ಕುಂತ್ ಕುಂತಕ್ಕೆ ಅಲ್ಲೇ ಉಳ್ಳಾಳ. ನೀನ್ ಕಂಟ್ ಪೂರ್ತಿ ತಿನ್ಬಿಟ್ಟಿರ್ತಾವ, ಇನ್ನೇನೈತೆ ಕೆಲಸ ಇಲ್ಲ ಬಗಸಿಲ್ಲ, ಬೇಕಾದಂಗ ಗೌಡ್ರ ಮನೆ ಸಿಕ್ಕೈತೆ ತಿನ್ನಕ, ಅದಕ್ಕೆ ಬೇಕಾದಂಗ ಐತೆ, ಇನ್ನೇನ್ ಮಾಡ್ತಾ ಅಲ್ಲೇ ತಿಂದು ತಿಂದೆಲ್ಲ ಅಲ್ಲೇ ಉಳ್ಕೊಂಡ್ ಮಕ್ಕೊಂಡಿರ್ತಾಳ. ಏನ್ ಮಾಡ್ಲಿ, ನನಗೆ ಹಾಲು ಬೇಕಲ್ಲ, ಎಬ್ಸಬೇಕು. ಯಮ್ಮ ಏ ಯಮ್ಮ ಏ ಯಮ್ಮ ಏ ಯವ್ವ, ಇದೆಂತ ನಿದ್ದೆ ಮಾಡ್ತಾಳ ಯವ್ವ, ಇಷ್ಟು ಜೋರಿಗೆ ಒದ್ರಕತ್ತೀನಿ ಒಂಚೂರು ಕಿವಿ ಹಾಕೊಳ್ಳು. ಯಮ್ಮ ಅಲ್ಲ ಕಣ್ ತೆಗ್ದಾಳ, ಅವ್ರು ಯಾಕೆ ಮಾತಾಡುವಳು, ಏನಾರ ಆಗಿಗೈತೆ ಏನ್ ಮತ್ತೆ? ಯಮ್ಮ ಏ ಯಮ್ಮ.
ಆ ಯಾರು ಯಾರದು? ಅಯ್ಯ ಕಣ್ಬಿಟ್ಟು ಎಟ್ಟು ಎದ್ದು ಕುತ್ಕೊಂಡು ನೋಡು. ಯವ್ವ ಯವ್ವ, ಈ ಹೊತ್ತಿಗೆ ಅದು ಅಡಿಗೆ ಮನೆಗೆ ಇಲ್ಲತ್ತಿ ನಿಂಗ ಮಕ್ಕೊಂಡಿಯಲ್ಲ ಯವ್ವ, ತಾಟಿನಾಲೆ ಸರ್ಸಿದಂಗ ಅದಿದೆ. ಏ ಎದಳ ಯಮ್ಮ, ಏನ್ ಬೇ ಹಿಂಗ್ ಮಕ್ಕೊಂಡ್ರೆ? ಎದ ಒಂದಿಟ್ಟು ನಂಗೆ ಒಂದ್ ಗ್ಲಾಸ್ ಹಾಲು ಕೊಡು ಎದಳು. ಯಾರ್ ನೀನು ಹಿಂಗ್ಯಾಕ್ ನಿಂತಿದಿ ಇಲ್ಲಿ? ಏ ಅಮ್ಮ, ಏ ಮಕ್ಕೊಂಡಿದ್ದೇನ ಇದ ನಿನಗೇನಾರು ಒಮ್ಮಿದ ಮಕ್ಳಿಗೆ ಪಿತ್ತಿಗೆ ನೆತ್ತಿಗೆ ಇರ್ತಾನೆ ಹಂಗೆ ಮಾತಾಡಕತ್ತಿದಿ? ಅಲ್ಲ ನಾನು ಯಾರಂತ ಗೊತ್ತಿಲ್ಲ, ಒಂದಿನ ಬೆಳಗರ್ದು ಇಲ್ಲ ನನ್ನ ಮಕ್ಕ ನೀನು ನಿನ್ ಮಕ್ಕ ನಾನು ನೋಡ್ತೀವಿ, ಹಂಗೆ ಮಾಡ್ತಿದಿ? ಅಲ್ಲ ಹಿಂಗ ನಕಲಿ ಮಾಡಿ ಒಂಥರ ಅಸಹ್ಯ ಮಾಡೋದು ಬೇಷಲ್ಲವ ಅದು. ಯವ್ವ ಏನಾರ ರೇಖ ಮಾಡ್ಕೋ. ನಾ ಏನ್ ನಿಮ್ ಕೊಟ್ಟ ಜಗಳಕ್ ಬಂದಿಲ್ಲ, ಮನೆ ನೋಡ್ರೆ ಬೀಗರು ಜಗ್ಗಿ ಮಂದಿ ಬಂದ್ ಕುಂತಾರ, ಒಂದ್ ಗ್ಲಾಸ್ ಹಾಲು ಕೊಡು, ಆಕಿ ಚೆನ್ನಾಗಿ ಕುಳು ಬಿಡಕತ್ತಾಳ, ಅವು ದಳ ಕೇಳಿಸ್ಕೊಂಡ ಕೊಟ್ಬಿಡ ಹೋಕಿನ ತಗ. ನಿನ್ ಕೊಟ್ಟೆ ಯಾರಿಂದ ಗಡ್ಸಿ ನೀನೇನ್ ಅನ್ಬೇಕು ನಾ ಅನ್ಬೇಕು, ಜಗಾಡೋದು ಎಲ್ಲಿದತ್ತಾಗ? ಏನ ಪಿತ್ತ ನೆತ್ತಿಗೆ ಇರ್ತೈತೆ? ಅಯ್ಯ ನೆತ್ತಿಗೆ ಇರ್ತು ನೆತ್ತಿಗೆ ಇರ್ತು ಪಿತ್ತ ನೆತ್ತಿಗೆ ಇರ್ತು. ನೀನ ಯಾರ್ ನೀನ? ನೀನ ಹಿಂಗೆ ಕಾಣಕತ್ತಿದಿ? ಅಯ್ಯೋ ದೇವ್ರೇ, ಕಣ್ಣೊಂದ್ ಕಡೆ ಮೂಗೊಂದ್ ಕಡೆ ಬಾಯಿ ಒಂದ್ ಕಡೆ, ಯವ್ವ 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 ಯವ್ವ, ನೀನ್ ನೋಡ್ರ ಅಂಜಿಕ್ ಬರತೈತಂಗ. ಏ ಯವ್ವ, ಇವ್ರ ಮನೆಗೆ ಹಾಲು ಕೇಳಕ್ ಬಂದದ ತಪ್ಪಾತ್ ಬಿಡವ. ಯಾರ್ದಾರ ಮನೆಗೆ ಹೋದ್ರೆ ಇಟ್ಟು ಇಸ್ಕೊಂಡೋಗಿ ಬೀಗ್ರ ಚಾ ಮಾಡಿ ಕೊಟ್ಟಿರ್ತಿದ್ದೆ. ಅಲ್ಲ ಈಕಿಗೆ ಏನಾತ್? ಈಕಿ ನನಗೊಂದು ನಮ್ನಿ ಇಷ್ಟ ಅಸಹ್ಯ ಮಾಡಕತ್ತಾಳ. ತಡಿ ಆಕಿ ಮಗಳಿಗೆ ಹೋಗಿ ಹೇಳಿ ಬರ್ತೀನಿ ನಾನು. ಒಂದ್ ಕಪ್ ಹಾಲು ಕೇಳಿ ನಿಮ್ಮ ಇಲ್ಲ ಬಾರ್ ಮಾತಾಡಕತ್ತಾಳವ, ಏನೋ ನಮ್ಗೆ ಸಣ್ಣ ಹುಡುಗತೆ ಮಾಡಿ ನಮ್ಗೆ ಅಸಹ್ಯ ಮಾಡಕತ್ತಾಳ ಅಂತೇಳಿ ಹೇಳಿ ಬರ್ತೀನಿ ತಡಿ. ಏ ಹೊಂಟಿಯಲ್ಲ, ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ಯವ್ವ ನಾ ಇಲ್ಲಿ ಬರಕ್ ಹೋಲವ, ತಡಿ ನಿನ್ನ ಮಗಳನ್ನ ಕಳಿಸ್ತೀನಿ. ಯವ್ವ ನಾನ್ ನಿನ್ ಕೊಟ್ಟಿಗೆ ಎಲ್ಲಿ ಇದ್ ಮಾಡಕ್ ಹೋಲಿ, ಬರ್ತಾ ತಡಿ ನಿನ್ನ ಮಗಳು. ಯಾಕ ಪ್ರೇಮಕ್ಕ ಏನೋ ಒಟ ಒಟ ಅನ್ಕೊಂಡ್ ಬರತ್ತಿ, ಸಿಟ್ಟಿಗೆ ಯಾಕ ಅವು ಕೊಡ್ಲಿಲ್ಲ ನಾ ಹಾಲ? ಹೋಗಯ್ಯವ ದಳಿ ಹೊಡ್ಕೊಂಡು ಹೋಗ್ಲಿ. ಅಲ್ಲ ಒಂದ್ ಕಪ್ ಹಾಲು ಕೇಳಿದ್ರ ಇಲ್ಲ ಬಾರ್ದು ಮಾತಾಡ್ತಾಳ, ಒಂದ್ ನಮ್ನಿ ಹಲ್ಕಿಸಿತಾಳ, ಒಂದ್ ನಮ್ನಿ ಯಾರ್ ನೀ ಅಂತಾಳ, ನಿನ್ ಕಣ್ಣು ಒಂದ್ ಕಡೆ ಐತಿ, ಮೂಗ್ ಒಂದ್ ಕಡೆ ಐತಿ, ಬಾಯಿ ಒಂದ್ ಕಡೆ ಐತಿ ಅಂತಾಳ, ಕೆಕಿ ಹೊಡಿತಾಳ. ಏ ಹೆಂಗ್ ಮಾಡಕತ್ತಾಳ ಸಣ್ಣ ಹುಡುಗತೆ. ಅಲ್ಲ ಹಿಂಗ್ ಇಷ್ಟ ಅಸಹ್ಯ ಮಾಡ್ಬಾರ್ದವ. ಏನ್ ನಾವೇನ್ ಒಂದ್ ಕಪ್ ಹಾಲು ಕೇಳ್ಕೊಂಡು ನಾನು ಯಾವತ್ತರ ಬರ್ತೀನಿ? ಏನ ಈಗ ನಮ್ಮ ಮನೆ ಬೀಗ್ರು ಬಂದಾರ, ಅಲ್ಲಿ ಆ ಕಡೆ ಮುಲಿ ಮನಿ ಪಂಕಜಕ್ಕನ ಮನೆಗೆ ಹೋಗ್ಬೇಕಂದೆ, ಅಲ್ಲಿ ಹೋಗ್ಬೇಕು ದೂರ ಆಗುತ್ತೆ, ಮತ್ತೆ ಕುಂದ್ರಿಸಿ ಹೆಂಗ್ ಹೋಗ್ಬೇಕು? ಇಲ್ಲ ಬಾಜುಕಲ್ಲ ಆಗಲೇ ಹಾಲು ಹಿಂಡಿದ್ದು ನೋಡಿದ್ನವ, ಅದಕ್ಕೆ ಒಂದಿಷ್ಟು ಇಸ್ಕೊಂಡು ಹೋದ್ರತ್ ಬಿಡ ಅಂತ ಬಂದ್ರ ಈಕಿ ಅಮ್ಮ ಹಂಗ್ ಮಾಡ್ತಾಳ. ಯವ್ವ ನೀನ ಒಟ್ಕೊಡ್ ಬರ ಯವ್ವ ಕೈ ತಕೊಂಡು. ಏನ ನಮ್ಮವ್ವ ಹಿಂಗ ಅನ್ನಕತ್ತಾಳ? ಆಕೆ ಹಂಗೆಲ್ಲ ನಕಲಿ ಮಾಡಾಕೆಲ್ಲ ಇನ್ನ ಜೋರಿಗೆ ಒಟ್ಟು ಬೈದು ಇದು ಮಾಡ್ತಾಳ, ಹಿಂಗೆಲ್ಲ ಮಾಡಂಗಿಲ್ಲ ಬಿಡು. ಯವ್ವ ಚೆನ್ನವ ಬೇಕಿರ್ ನೀನ ಬಂದ್ ನೋಡ ಯವ್ವ, ನಾನು ಯಾಕೆ ಸುಳ್ಳು ಹೇಳಕ್ ಹೋಲಿ? ತಡಿ ಅಕ್ಕ ಕೈ ತಕೊಂತೀನಿ ಬಾ ಹೋಗ ನೋಡಂಬ. ಯವ್ವ ಬೇ ಪ್ರೇಮಕ್ಕ ಏನ ಬೈಕ್ ಕಸಿದೆ ಅಂತಲ್ಲ, ಹಂಗ್ಯಾಕ್ ಮಾಡಕತ್ತಿದಿ? ಈ ಪ್ರೇಮಕ್ಕ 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 ನೋಡ ಯವ್ವ ಹೆಂಗ್ ಮಾಡಕತ್ತಾಳ, ಸಣ್ಣ ಹುಡ್ರು ಮಾಡ್ದಂಗ ಕೈ ಚಪ್ಪಲಿ ಹೊಡ್ಯೋದು ಹಲ್ಕಿಸಿಯೋದು. ನೋಡ್ ನೋಡ್ ನಿನ್ನ ಮಾಡಕತ್ತಾಳ ನೋಡ್, ನಾನು ಯಾಕೆ ಸುಳ್ಳು ಹೇಳಕ್ ಹೋಲಿ? ಯವ್ವ ಬೇ ಅಲ್ಲ ಹಿಂಗ್ಯಾಕ್ ಮಾಡಕತ್ತಿ? ಏ ಸಣ್ಣ ಹುಡ್ರ ಗತಿ ಹಿಂಗ್ಯಾಕ್ ಮಾಡಕತ್ತಿ? ಎದ್ದೇಳ ಬೇ ಎದ್ದೇಳ, ಏನ್ ಹಿಂಗೇನಾಗೈತೆ ನಿನಗ? ಯವ್ವ ಆರಾಮದಿ ಇಲ್ಲ ಬೇ? ಅಲ್ಲ ಹಿಂಗ್ಯಾಕ್ ಮಾಡಕತ್ತಿದಿ? ಅಲ್ಲ ನಿಮ್ಮವ್ವ ಹಿಂಗ್ ಮಾಡಕತ್ತಾಳ, ನಿನಗೂ ಆಶ್ಚರ್ಯ ಅನ್ಸತೈತೆ ಹೌದಲ್ಲ? ಹಂಗಾದ್ರೆ ಅಲ್ಲ ನಿಮ್ಮ ಅವ್ಗೆ ಏನಾರ ಹುಚ್ಚಿಗೆ ಚಿಡಿತಾನೆ, ಯಾವ್ದಾರ ಚಲೋ ಡಾಕ್ಟ್ರಿಗಾರ ತೋರಿಸ್ತಾನೆ ಕರ್ಕೊಂಡು. ಏನ ಪ್ರೇಮಕ್ಕ ಏನ್ ಅನ್ನಕತ್ತಿ ನೀನು? ನಮ್ಮ ಅವ್ಗೆ ಯಾಕೆ ಹುಚ್ಚಿಡಿತೈತಿ? ಅಲ್ಲ ಹುಚ್ಚ ಹಿಡ್ದೈತಂತ ನೀನ್ ಯಾಕಂದಿ?
ಅಲ್ಲ, ಈಕೆ ಮಾಡೋದು ಮಾತಾಡೋದು ಯಾರನ್ನೂ ಗೊತ್ತಿಡಿವಳು, ನಿನ್ನೂ ಗೊತ್ತಿಡಿವಳು, ಹಿಂಗ್ ಮಾಡಕತ್ತಾಳ. ಮಕ್ಕೊಂಡಿದ್ಲವ ಆಗಲ್ಲ. ನಾ ಬಂದಾಗ ಅಡಿಗೆ ಮನ್ಯಾಗ ಹಿಂಗ್ ಕುಂತಕಿ ಹಿಂಗ ಉಳಿದ್ಲ. ನಾನು ಊಟ ಮಾಡಿ ಇಲ್ಲ ಉಳ್ಳಾಡೋಡು, ಎಷ್ಟು ನಮ್ಮಮ್ಮ ಎಷ್ಟು ಸುಖ ಆಯ್ತು ನೋಡು, ಅಯ್ಯವ್ವ ಎದ್ದು ಹೋಗ್ಲಾರ್ದಂಗ ನಿದ್ದೆ ಬಂದಿಲ್ಲ ಮಕ್ಕೊಂಡು ನೋಡು ಅನ್ಕೊಂಡೆ. ಎಬ್ಸಿದ್ನವ ಹಿಂಗ ಮಾಡಕತ್ತ, ಎಲ್ಲಿ ಹುಚ್ಚಿಗೆ ಚಿಡಿತೇನೆ. ಆಮೇಲೆ ನಾನು ನಿನ್ನೆ ಕಟ್ಟಿಗೆ ತಗೊಂಬರಕಂತ ಹೊಲಕ್ಕೆ ಹೋಗಿದ್ನಲ್ಲ, ಈಕಿ ದತ್ತೂರಿ ಗಿಡದಾಗಿಂತ್ರ ಬೀಜನೆಲ್ಲ ಸರಗ್ನಾಗ ಉದುರಿಸ್ಕೊಳಕತ್ತಿದ್ಲವ. ನಾನು ಈಕೆ ಯಾಕೆ ದತ್ತೂರಿ ಬೀಜ ತಗೋತಾಳ, ಅವ್ನ ಏನ್ ಮಾಡ್ತಾಳ ಅಂತ ಅಂತ ಅನ್ಕೊಂಡ್ ಬಿಡು ಕೇಳ್ಬೇಕಂದೆ. ಏನ್ ಮತ್ತೆ ಕೇಳಿದ್ರೆ ಬೈತಾಳಲ್ಲವ, ಏನಾರ ಅನ್ಬಿಡ್ತಾಳ, ಹಂಗಾಗಿ ಕೇಳಕ್ ಹೋಗಿಲ್ಲ. ಅಲ್ಲ, ಅಮ್ಮ ಏನಾರ ದತ್ತೂರಿ ಬೀಜ ಏನಾರ ಬಾಯಾಗೆ ಹಾಕೊಂಡ್ಬಿಟ್ಟಾಳ ಏನ, ಯವ್ವ ದತ್ತೂರಿ ಬೀಜ ಏನಾರ ತಿಂದ್ರೆ ಹುಚ್ಚಿಡಿತೈತಿ ಅಂತ ಕೇಳಿದ್ನಿ ನಾನು. ಕರೆ ಬೇಟೈತೆ ಸುಳ್ಳೈತೆ ಅದು ನನಗೆ ಗೊತ್ತಿಲ್ಲ. ನಮ್ಮ ಅಪ್ಪ ನಮ್ಮವರು ಅಂತಿದ್ರು ದತ್ತೂರಿ ಬೀಜ ಹಂಗೇನ ಬಾಯ ಬಾಯ್ ಹಾಕೋಬೇಡ್ರಿ ಅಂತಂದೆ. ಹಂಗ ಏನಾರ ಐತೆ ಏನ? ಒಂದ್ ಮಾತು ಕೇಳ ಕೇಳ. ಹಾ, ದತ್ತೂರಿ ಬೀಜನ? ಅಲ್ಲ, ನಾನು ಆ ರಾಮಗ್ ಹಾಕಕ್ಕಂತಂದ ತಾಟ ಹಾಕಿಟ್ಟಿದ್ದೆ. ಅಲ್ಲ, ರಾಮು ತಿಂದಿರ್ಬೇಕು, ಆದ್ರೆ ಅವು ಯಾಕೆ ತಿನ್ಲ? ಆಕಿಗೆ ತಾಟ ಬೇರೆ ಇಟ್ಟಿದ್ದೆ, ಇದು ತಾಟ ಬೇರೆ. ನಾನ ನನ್ ಕಣ್ ಮುಂದ ನಾವು ತಿಂದದ್ದು ನೋಡಿನಿ, ರಾಮು ತಿಂದದ್ದು ನೋಡಿನಿ. ಅವ್ವ ತಿಂದಿರಕ್ಕಿಲ್ಲ. ರಾಮು ತಾಟ್ನಾಗಲ್ಲ ನಾ ಹಾಕಿಟ್ಟಿದ್ದು, ಅವು ಹೆಂಗ್ ತಿನ್ಲ? ಅವನ ಹೊಟ್ಟೆಗೆ ಹೆಂಗ್ ಹೋತದ? ಅಲ್ಲ, ನಾನಂತೂ ಅತ್ತಗಿತ್ತಾಗ ಹೋಗುನೂ ಇಲ್ಲ, ಏನಾರ ಅತ್ತಗಿತ್ತಾಗ ಹೋದಾಗ ತಾಟ ಬದ್ಲಾತನ್ನಕ್ಕೂ ಇಲ್ಲ. ಯಪ್ಪ ದೇವ್ರಿ, ಯಾರು ಬಂದೂ ಇಲ್ಲ. ಹಾಕಿ ಮುದ್ದ ಮುಂದಿಟ್ಟು ತಿನ್ನಿಸಿದ್ದೆ ನಾನು ರಾಮುಗ. ನಮ್ಮವ್ಗ ಯಾಕೆ ಹುಚ್ಚಿಡಿತು? ಅಲ್ಲ, ಅಲ್ಲೇನಾರ ಬಾಯ್ ಹಾಕೊಂಡ್ಲ? ಆಕೆ ಹೆಂಗ್ ಹಾಕೊಂತಾಳ? ಆಕಿ ಗೊತ್ತಿದ್ದಕ್ಕಲ್ಲ ರಾಮಗ್ ತಿನ್ನಿಸ್ಬೇಕು ಹುಚ್ಚಿಡಿಸ್ಬೇಕಂತಾನೆ ತಗೊಂಬಂದಿದ್ಲು. ಆಕಿ ಯಾಕೆ ಬಾಯ್ ಹಾಕೊಂತಾಳ? ನನಗೂ ಗೊತ್ತಿದ್ದಿಲ್ಲ, ಆಕಿ ಹೇಳಿದ್ಮ್ಯಾಗ ಅಲ್ಲ ಗೊತ್ತಾಗಿದ್ದು. ಇದೇನ್ ಪಜಿತಯ್ಯವ್ವ ಇದು? ನಮ್ಮವ್ವ ಏನಾರ ಹೆಂಗ್ ತಿನ್ಲಂಗಿದ್ರಿ ಇದು? ಖರೆ ಹೋದ ನಮ್ಮ ಹುಚ್ಚ ಅಲ್ಲ. ಪ್ರೇಮಕ, ಅಲ್ಲ, ದತ್ತೂರಿ ಬೀಜ ತಿಂದ್ರ ಹುಚ್ಚ ಹಾಕರ? ಹೂನ, ನಮ್ಮವ್ವ ನಮ್ಮಜ್ಜ ಅವರೆಲ್ಲ ಅಂದದ್ ನಾವು ಆಟದ ಮುಂದ ಈಗ ಗಿಡ ಪಡ ಏನಾರ ಇದ್ ಮಾಡಿ ಆಡ್ತೀವಲ್ಲ, ಅವ ಬೈತಿದ್ರು ಆ ಗಿಡದ ಬೀಜ ಪಾಜ ಅಂತ ಮತ್ತೆ ಬಾಯ್ ಹಾಕೊಳಕ್ ಹೋಗ್ಬಿಡ್ರಿ, ಗಿಡ ಸನಿಯಕ್ ಹೋಗ್ಬಿಡ್ರಿ ಅಂದದ್ ಕೇಳಿತ್ತವ. ಆದ್ರೆ ನನಗೆ ಪಕ್ಕ ಗೊತ್ತಿಲ್ಲ ಇದ ಅಂತ ಹಿಂಗ ಅಂತ ಗೊತ್ತಿಲ್ಲ. ಹಿಂದ್ ಹಿರಿಯರೆಲ್ಲ ಅಂತಿದ್ರಂತ ಅಷ್ಟೇ ಗೊತ್ತು. ಮತ್ತ ಅಮ್ಮ ಅದನ್ನ ಯಾಕೆ ತಗೊಂಡು ಸರಣ ಹಾಕೊಳಕತ್ತಿದ್ಲ ಅದು ಗೊತ್ತಿಲ್ಲವ. ಅದ ಹಂಗೇನಾರ ಬಾಯ್ ಹಾಕೊಂಡಿದ್ರೆ ಮುಗಿದು ಹೋತು. ಹುಚ್ಚಿಡಿತಂದ್ರ ಇನ್ನ ಆಟ ಸಾಯವರೆಗೂ ಆಕಿ ಹುಚ್ಚಿನ ಯಾ ಡಾಕ್ಟ್ರು ದವಾಖಾನಿ ಏನು ಮಾಡಂಗಿಲ್ಲ ನೋಡು. ಐ ಹುಚ್ಚಿ, ಐ ಹುಚ್ಚಿ, ಇಕಿ ಹುಚ್ಚಿ ನಾನು ಹುಚ್ಚಿ, ಇಕಿ ಹುಚ್ಚಿ ನಾನು ಹುಚ್ಚಿ.